ಅಂಕೋಲಾದ ಶಿರೂರು ಗುಡ್ಡ ಕುಸಿತದಿಂದ ಮನೆ ಆಸ್ತಿಪಾಸ್ತಿ ಕಳೆದುಕೊಂಡು ನಿರ್ಗತಿಕರಾದ ಉಳವರೆ ಸಂತ್ರಸ್ತರಿಗೆ ಹೆಚ್ಚಿನ ಪರಿಹಾರ ವಿತರಿಸಿ ಪುನರ್ವಸತಿ ಕಲ್ಪಿಸುವಂತೆ ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘ ಆಗ್ರಹಿಸಿದೆ.
ಅಂಕೋಲಾ ಶಿರೂರು ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಜುಲೈ 16ರಂದು ಸಂಭವಿಸಿದ ಗುಡ್ಡ ಕುಸಿತದ ಭೀಕರತೆ ಆ ಭಾಗದಲ್ಲಿ ಅಷ್ಟೇ ದುಷ್ಪರಿಣಾಮ ಬೀರದೆ ಗಂಗಾವಳಿ ನದಿಯ ಇನ್ನೊಂದು ತೀರಕ್ಕೆ ಹೊಂದಿಕೊಂಡಿರುವ ಉಳುವರೆ ಗ್ರಾಮದ ಜನರ ಜೀವನವನ್ನೇ ಕಂಗೆಡಿಸಿದೆ. ನದಿಯಲ್ಲಿ ಉದ್ಭವಿಸಿದ ಸುನಾಮಿಯಂತಹ ಅಲೆಗಳು ಬಂದೆರಗಿದೆ. ನದಿ ನೀರಿನ ಸರಾಗ ಹರಿವಿಗೆ ತಡೆಯಾಗಿ ನದಿ ನೀರು ಅಡ್ಡ ತಿರುಗಿ ತಟದ ಇನ್ನೊಂದು ದಿಕ್ಕಿಗೆ ಪ್ರವಾಹದ ಹರಿದ ಪರಿಣಾಮವಾಗಿ ಉಳುವರೆಯ 6 ಮನೆಗಳು ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದ್ದು, 40ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಅಧಿಕ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘ ಅಧ್ಯಕ್ಷ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಹೆಸರಾಂತ ನಾಟಿ ವೈದ್ಯ ಬೆಳಂಬಾರದ ಹನುಮಂತಗೌಡ ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ಮತ್ತು ಹಾಲಕ್ಕಿ ಸಮಾಜದ ಪ್ರಮುಖರು ಉಳುವರೆ ಗ್ರಾಮಕ್ಕೆ ಭೇಟಿ ನೀಡಿ ಗುಡ್ಡ ಕುಸಿತ ಸಂಭವಿಸಿ ಬಹುದಿನಗಳಾದ ನಂತರವೂ ಸ್ಥಳೀಯರು, ಅದರಲ್ಲೂ ವಿಶೇಷವಾಗಿ ಹಾಲಕ್ಕಿ ಸಮಾಜದವರು ಅನುಭವಿಸುತ್ತಿರುವ ನರಕಯಾತನೆ ಕಂಡು ಮರುಗಿದರಲ್ಲದೆ ಸಂತ್ರಸ್ತರ ಜೊತೆ ನಾವಿದ್ದೇವೆ ಎನ್ನುವ ಭರವಸೆ ಮೂಡಿಸಿದರು. ಇಲ್ಲಿ ಮನೆ ಕಳೆದುಕೊಂಡವರಿಗೆ ಸರ್ಕಾರದ ವತಿಯಿಂದ ಮನೆ ನಿರ್ಮಿಸಿಕೊಡಬೇಕು ಮತ್ತು ಜೀವನ ಪೂರಕ ಇತರೆ ಸಹಾಯ ಸವಲತ್ತು ಒದಗಿಸಬೇಕು. ಅಷ್ಟೇ ಅಲ್ಲದೆ ನೀರು ನುಗ್ಗಿ ಈ ದುರ್ಘಟನೆಯಲ್ಲಿ ಪ್ರಾಣಹಾನಿಯಾದ ಮತ್ತು ಗಾಯಾಳುಗಳಾದ ಎಲ್ಲ ಕುಟುಂಬದವರಿಗೆ ಆಸ್ತಿಪಾಸ್ತಿ, ಗಿಡ ಮರ, ಕೃಷಿ ಭೂಮಿ ಮತ್ತಿತರ ರೀತಿಯ ಹಾನಿಗೊಳಗಾದವರ ಬಗ್ಗೆ ಅವರ ಬದುಕು ಕಟ್ಟಿಕೊಳ್ಳಲು ಹೆಚ್ಚಿನ ಪರಿಹಾರ ಹಾಗೂ ನೆರವು ನೀಡಬೇಕೆಂದು ಜಿಲ್ಲಾ ಸಂಘಟನೆ ವತಿಯಿಂದ ಆಗ್ರಹ ಮಾಡಲಾಯಿತು.
ನೋವಾಗ್ತದೆ ಅವರಿಗೆ. ಈಗ ಎಲ್ಲ ಸಂದರ್ಭದಲ್ಲಿ 5 ಲಕ್ಷ ಕೊಡ್ತಾ ಇದ್ರು ಹಿಂದೆ, ಅದು ಕೂಡ ಈಗ ಕಾಲಮಾನ ತುಟ್ಟಿಯಾಗಿದೆ. ಆ ದುಡ್ಡು ಸಾಕಾಗುವುದಿಲ್ಲ. ಈಗ ಮತ್ತೆ ಕಡಿಮೆ ಮಾಡಿದಾರೆ ಅಂತ ಹೇಳಿದ್ರೆ ನಮಗೆ ತುಂಬ ನೋವಿನ ಸಂಗತಿ ಇದು, ತುಂಬ ದುರದೃಷ್ಟಕರ. ಈ IRB ಅವರು ಈ ಕೆಲಸ ನಮಗೆ ಈಗೇನು ಪರಿಹಾರ ಕೊಡಬೇಕು, ಅವರು IRB ಅವರು ನಿಂತು ನಮ್ಮ ಮನೆಯನ್ನು ಕಟ್ಕೊಡ್ಬೇಕು ನಮ್ಮ ಸಮಾಜದವರಿಗೆ. ಇಲ್ಲಾಂದರೆ ನಾವು ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ನಾವು ರೆಡಿ ಆಗ್ತಾ ಇದ್ದೇನೆ. ಹಾಗಾಗಿ ಈ ಜನಾಂಗದವರಿಗೆ ಮತ್ತು ಜಾಗವನ್ನು ಸಪ್ರೇಟಾಗಿ ಎತ್ತರದಲ್ಲಿ ಕೊಡಬೇಕು. ಯಾವುದೇ ಕಾರಣಕ್ಕೆ ಇಲ್ಲಿ ಅವರು 1 ಗುಂಟೆ 2 ಗುಂಟೆಯಲ್ಲಿ ಇರುವಂಥ ಜನರಿಗೆ ಯಾರು ಹೇಳ್ತಾ ಇದ್ದಾರೆ, ಇವರು ಮತ್ತೆ ಅಲ್ಲಿ ಜಮೀನು ಕೊಟ್ಟರೆ ಇಲ್ಲಿ ಜಮೀನು ಬಿಟ್ಕೊಡೋದು ಯಾವ ಕಾನೂನಿದೆ, ಎಲ್ಲಿದೆ? ಇಂಥ ಬಡವರದ ಜಮೀನು ಯಾರಿಗೆ ಬೇಕಾಗಿದೆ? ಇಂಥದ್ದೆಲ್ಲ ನೀವು ಅನ್ಯಾಯದ ಮಾತು ಸರ್ಕಾರದವ್ರು ಹೇಳಬೇಡ್ರಿ. ನೇರವಾಗಿ ನಮ್ಮ ಜನಾಂಗಕ್ಕೆ ಅನ್ಯಾಯದನ್ನು ಜಮೀನು ಕೊಡ್ರಿ, ಮನೆ ಕಟ್ಕೊಡಿ.
ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥಗೊಳಿಸುವಾಗ ನಡೆಸಿದ ಅವೈಜ್ಞಾನಿಕ ಕಾಮಗಾರಿಯೇ ದೊಡ್ಡ ದುರಂತಕ್ಕೆ ಕಾರಣವಾಗಿದೆ ಎಂದು ಈ ಭಾಗದ ನೊಂದ ಗ್ರಾಮಸ್ಥರು ತಮ್ಮ ಸಮಾಜದ ಜಿಲ್ಲಾ ಸಂಘಟನೆಯ ಎದುರು ಅಳಲು ತೋಡಿಕೊಂಡು ಸಂಬಂಧಿತ ಐಆರ್ಬಿ ಮತ್ತು ಇಲಾಖೆಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅವರಿಗೆ ಧೈರ್ಯ ತುಂಬಿದ ಬೆಳಂಬಾರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಹಾದೇವ್ ಗೌಡ ಅವರು, ನಮ್ಮ ಹಾಲಕ್ಕಿ ಜನಾಂಗದವರಿಗೆ ತೊಂದರೆಯಾಗಿದೆ. ಇದು ಪ್ರಕೃತಿ ವಿಕೋಪ ಎನ್ನುವುದಕ್ಕಿಂತ ರಸ್ತೆ ಅಗಲೀಕರಣ ಮಾಡುವಾಗ ಗುಡ್ಡ ಕೊರೆದಿರುವುದರಿಂದ ಆಗಿದ್ದು, ತಕ್ಷಣ ಸಂಬಂಧಿಸಿದವರು ಮನೆ ನಿರ್ಮಿಸಿಕೊಡಬೇಕೆಂದು ಆಗ್ರಹಿಸಿದರು.
ಏನು ಮಾಡಿದ ಕೆಲಸದಿಂದಾಗಿ ಗುಡ್ಡ ಕುಸಿತದಿಂದ ಏನು ಅನಾಹುತ ಆಗಿದೆಲ್ಲ, ನಿರಾಶ್ರಿತರಾಗಿರಲ್ಲ, ಇಲ್ಲೊಂದು ಆರು ಮನೆ ಸಂಪೂರ್ಣ ನಾಶವಾಗಿದೆ. ಅದಕ್ಕೆ ಸರ್ಕಾರ, ಹಿಂದಿನ ಸರ್ಕಾರ ಒಂದು ಮನೆಗೆ ಸಂಪೂರ್ಣ 100ಕ್ಕೆ 100 ಆದವ್ರಿಗೆ 5 ಲಕ್ಷ ಕೊಟ್ಟಿತ್ತು, 75% ಅವ್ರಿಗೆ 3 ಲಕ್ಷ, 50% ಅವ್ರಿಗೆ 2.5 ಲಕ್ಷ ಕೊಟ್ಟಿತ್ತು. ಮತ್ತು ನೀರನ್ನು ಯಾರ ಮನೆಗೆ ಹೋಗಿದೆ ಅವ್ರಿಗೆ 10,000 ಎಲ್ಲ ಪರಿಹಾರ ಕೊಟ್ಟಿತ್ತು. ಈಗಿನ ಸರ್ಕಾರನೂ ಕೂಡ ಈ ಒಂದು ನಿರಾಶ್ರಿತರಿಗೆ ಹೆಚ್ಚಿನ ಪರಿಹಾರ ಅಂದ್ರೆ 10 ಲಕ್ಷವರೆಗೂ ಏರಿಕೆ ಮಾಡಬೇಕು ಅಂತೇಳಿ ನಮ್ಮ ಬೆಂಬಲ. ಮತ್ತೆ ಏನಾದರೂ ನಮ್ಮ ಇವರಿಗೆ ಸರ್ಕಾರ ಕೊಡುವಲ್ಲಿ ಏನಾದ್ರು ನಿರಾಕರಣೆ ಮಾಡಿದರೆ ನಮ್ಮ ಜಿಲ್ಲಾ ಸಂಘದಿಂದ ಒಂದು ಎಲ್ಲರೂ ನಾವು ಬಂದಿದ್ದೇವೆ, ಅವ್ರಿಗೂ ಒಂದು ಅನುಕೂಲ ಆಗುವ ಹಾಗೆ ನಾವು ಹೋರಾಟಕ್ಕೆ ಮಾಡ್ಬೇಕಂತ ಬಂದಿದ್ದೇವೆ ಅಂತೆ.
ಈ ಸಂದರ್ಭದಲ್ಲಿ ಸಂಘಟನೆಯ ಪ್ರಮುಖರಾದ ಶಂಕರಗೌಡ ಬೆಳಸೆ, ಬಿಎಸ್ ಗೌಡ, ಎಸ್ಟಿ ಗೌಡ, ವಿಟಿ ಗೌಡ, ಬಲೇಂದ್ರ ಗೌಡ, ಪರಮೇಶ್ವರ ಗೌಡ, ಮನೋಹರ್ ಗೌಡ, ಲಕ್ಷ್ಮೀಗೌಡ, ಶ್ಯಾಮಲಾ ಗೌಡ, ಮಂಕಾಳಿಗೌಡ, ತುಳಸಿಗೌಡ, ರಮೇಶ್ ಗೌಡ, ಬಿಜ್ಜೂರು ಊರಗೌಡರಾದ ಪ್ರಕಾಶ್ ಗೌಡ, ವೆಂಕಟರಮಣ ಗೌಡ, ಹಮ್ಮುಗೌಡ, ತುಳಸುಗೌಡ, ಈಶ್ವರ್ ಗೌಡ, ನಾಡು ಮಸ್ಕೇರಿ, ನೀಲಾಧರ್ ಗೌಡ, ಹಾರು ಮಸ್ಕೇರಿ, ಅಶೋಕ್ ಗೌಡ, ವೆಂಕಟರಮಣ ಗೌಡ ಬಾವಿಕೊಡ್ಲ, ಬೀರಗೌಡ, ನಾಗೇಶ್ ಗೌಡ, ವಾಸುಗೌಡ ಇತರರು ಇದ್ದರು. Canara plus news, Ankola.